ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಸರ್ಕಾರಿ ಆಂಗ್ಲ ಮಾಧ್ಯಮ ಶಾಲೆ ಆರಂಭವಾಗಿ ಸುಮಾರು ಎರಡು ವರ್ಷ ಕಳೆದರೂ ಶಾಶ್ವತ ಕುಡಿಯುವ ನೀರಿನ ಸೌಕರ್ಯ ಇಲ್ಲದ ಕಾರಣ ಇದನ್ನ ಅರಿತು ಕೆರೂರ ಸಮಾಜ ಸೇವಕರು, ಕಟ್ಟಡ ಗುತ್ತಿಗೆದಾರರು ಮತ್ತು ಟ್ರಾವೆಲ್ ಮಾಲೀಕರು ಅಹಮದ್ ಗೋಕಾಕ್, ಮಲಿಕ ಗೋಕಾಕ್ ಸಹೋದರರು ಸುಮಾರು ಇಪ್ಪತ್ತು ಸಾವಿರ ವೆಚ್ಚದಲ್ಲಿ ನೀರಿನ ಟ್ಯಾಂಕ್ ಮತ್ತು ಪೈಪ್ ಜೋಡಣೆ ಮಾಡಿ ನಳಗಳ ಜೋಡಿಸಿ ಕುಡಿಯುವ ನೀರು ಮತ್ತು ಶೌಚಾಲಯಗಳಿಗೆ ನೀರು ಹಾಕಿಸುವ ಸೇವೆ ಮಾಡಿ ಕುಡಿಯುವ ನೀರಿನ ಯೋಜನೆಗೆ ರಿಬ್ಬನ್ ಕಟ್ ಮಾಡುವ ಮೂಲಕ ಚಾಲನೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಉರ್ದು ಗಂಡು ಮಕ್ಕಳ ಶಾಲೆಯ ಮುಖ್ಯ ಗುರುಗಳು ಎಸ್ ಟಿ ಮಕಾಂದರ್ ಮಾತನಾಡಿ, ದಾನದಲ್ಲಿ ನೀರಿನ ದಾನ ಕೂಡ ಶ್ರೇಷ್ಠವಾದದ್ದು. ಈ ಪುಣ್ಯ ಕಾರ್ಯ ಕೈಗೊಂಡ ಗೋಕಾಕ್ ಸಹೋದರಿಗಳಿಗೆ ಭಗವಂತ ಇವರಿಗೆ ಆಶೀರ್ವದಿಸಿ ಅವರ ವೃತ್ತಿ ಕ್ಷೇತ್ರದಲ್ಲಿ ಅಭಿವೃದ್ಧಿಪಡಿಸಿ ಮುಂಬರುವ ದಿನದಲ್ಲಿ ಇನ್ನು ಹೆಚ್ಚು ಸಮಾಜ ಸೇವೆ ಮಾಡಲಿ ಎಂದು ಭಗವಂತನಲ್ಲಿ ಆಶಿಸಿದ್ರು. ಇದೇ ಸಂದರ್ಭದಲ್ಲಿ ಗೋಕಾಕ್ ಹೋದವರಿಗೆ ಶುಭ ಕೋರಿದ್ರು. ಇನ್ನು ಓರ್ವ ಉರ್ದು ಹೆಣ್ಣು ಮಕ್ಕಳ ಶಾಲೆಯ ಮುಖ್ಯೋಪಾಧ್ಯಾಯರು ಎಂಐ ಕಾಜಿ ಈ ಸಂದರ್ಭದಲ್ಲಿ ಮಾತನಾಡಿ, ಗೋಕಾಕ ಸಹೋದರರು ತಮ್ಮ ಜೀವನದಲ್ಲಿ ಬಹಳಷ್ಟು ಕಷ್ಟಪಟ್ಟು ಆರ್ಥಿಕವಾಗಿ ಬೆಳೆದಿದ್ದಾರೆ. ಆರ್ಥಿಕವಾಗಿ ಬೆಳೆದ ಮೇಲೆ ತಮ್ಮ ಸ್ವಾರ್ಥ ನೋಡದೆ ಸಮಾಜ ಸೇವೆಗೆ ಮುಂದಾಗಿದ್ದು ಅಂತ ಶ್ಲಾಘಿಸಿದ್ರು. ಮುಂದುವರೆದು ಗೋಕಾಕ ಸೋದರರಿಗೆ ಶಿಕ್ಷಣ ಇಲಾಖೆ ಪರವಾಗಿ ಮತ್ತು ಸಿಬ್ಬಂದಿಯವರ ಪರವಾಗಿ ಶುಭಾಶಯ ಕೋರಿದ್ರು. ಮೌಲಾನಾ ಆಜಾದ ಶಾಲೆಯ ಪ್ರಭಾರಿ ಮುಖ್ಯ ಗುರುಗಳು ಅಫ್ತಾಬ್ ಹುಲಿಕೇರಿ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಸಿಬ್ಬಂದಿ ಪರವಾಗಿ ಗೋಕಾಕ ಸೋದರಿಗೆ ಧನ್ಯವಾದ ಹೇಳಿದ್ರು. ಈ ಸಂದರ್ಭದಲ್ಲಿ ಪಿಟಿ ಟೀಚರ್ ಶಬ್ಬೀರ್ ಜಲಿಗೇರಿ ಮತ್ತು ಶಾಲೆಯ ಮಕ್ಕಳು ಉಪಸ್ಥಿತರಿದ್ದರು. ಜುಬೇರ್ ಬೇಪಾರಿ.
शुरू करेंगे।
लो क्या?
बताओ सुनाओ। सुनाओ।
क्लास।
वालेकुम।
वालेकुम।
बहुत से नेकियां बहुत से लोगों कमाते हैं, लेकिन ये खाना खिलाना और पानी पिलाना अल्लाह को सबसे ज़्यादा मंजूर है। ये दो भाई है, हाँ, ईमान भी दो भाइयाँ मिला कर बनाए, मालूम है क्या तुमने?
Right brothers.
Right brothers. और ये बच्चों को पानी भी दो भाइयाँ मिला को पिला रहे हैं। अल्लाह कितना मैं खुश होता हूँ। दिल से दुआ निकलती है कि इनके हर बलाएं हाँ दूर होंगे, हमेशा ये कामयाबी के स्टेप पर रहें।
आमीन।
हमारे से यही दुआ है अल्लाह से। बच्चों दुआ करो, पानी जब भी पीती क्या अल्लाह से दुआ करो, पानी की दुआ करो, पानी पीने की।
हाँ।
बैठ कर पानी पियो, बैठने का इंतज़ाम कुछ तो करो सर, इधर पार्क भी कर दो।
ओके सर, Okay sir.
उसके बाद
वालेकुम।
ಇವತ್ತಿನ ದಿನ ಮೌಲಾನಾ ಅಬುಲ್ ಕಲಾಂ ಆಜಾದ್ ಇಂಗ್ಲಿಷ್ ಮಾಧ್ಯಮ ಶಾಲೆಗೆ ನಮ್ಮ ಮಲಿಕ್ ಗೋಕಾಕ್ನ ಮಲಿಕ್ ಸಾಬ್ ಗೋಕಾಕ್ ಹಾಗೂ ಅಹಮದ್ ಗೋಕಾಕ್ ಸಹೋದರರು ಇಬ್ಬರು ಸೇರಿ ಈ ನಮ್ಮ ಮುದ್ದು ಮಕ್ಕಳಿಗೆ ಕುಡಿಯುವ ನೀರಿನ ತಮ್ಮ ಸ್ವಂತ ಖರ್ಚಿನಲ್ಲಿ ಇದು ಸೌಲಭ್ಯ ಮಾಡಿಕೊಟ್ಟಿದ್ದ ನಮ್ಮ ಇಲಾಖೆ ಪರವಾಗಿ, ನಮ್ಮ ಎಲ್ಲ ಶಿಕ್ಷಕರ ಪರವಾಗಿ ಹಾಗೂ ಮುದ್ದು ಮಕ್ಕಳ ಪರವಾಗಿ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳುತ್ತೇನೆ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.